ಈ ವಿದ್ಯಾಗಿರಿಯ ಶ್ರೀ ಧರ್ಮಶಾಸ್ತ್ರ ಭಜನಾ ಮಂದಿರ ಸಾಧಾರಣವಾಗಿ ಒಂದು 50 ವರ್ಷದ ಆಸುಪಾಸಿನಲ್ಲಿದೆ. ಸುರುವಿಗೆ ಇಲ್ಲಿ ಒಂದು ಸಣ್ಣದಾಗಿ ಕಟ್ಟಿ ಅದರಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಪೂಜಿಸಿದರು. ತದನಂತರ ಒಂದು ಕಾಂಕ್ರೀಟ್ನೊಂದು ಬಿಲ್ಡಿಂಗ್ ಮಂದಿರವನ್ನು ಮಾಡಿದರು. ಆ ಮಂದಿರದಲ್ಲೇ ಕೂಡ ಹಾಗೆ, ಅದು ಕೂಡ ಕಾಲಕ್ರಮೇಣ ಅದು ನಶಿಸಿತು, ಜೀರ್ಣಾವಸ್ಥೆಗೆ ಬಂತು. ತದನಂತರ ಈಗ ನಾವು ದೈವಜ್ಞರ ಪ್ರಕಾರ ಅದನ್ನೆಲ್ಲ ಮಾಡಿ ಮೂಡು ದಿಕ್ಕಿಗೆ ಮುಖ ಮಾಡಬೇಕು. ಮೊದಲಿದ್ದದ್ದು ಪಡು ದಿಕ್ಕಿಗೆ, ಈಗ ಮೂಡು ದಿಕ್ಕಿಗೆ ಮುಖ ಮಾಡಿ ಇದನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿ ಊರ ಎಲ್ಲ 10 ಸಮಸ್ತರೆಲ್ಲ ಸೇರಿಬಿಟ್ಟು ನಾವು ಇಲ್ಲಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಸಹಾಯ ಸಹಕಾರ ಕೂಡ ನಮಗೆ ಊರವರಿಂದ ಬಂದಿದೆ. ಈಗ ಇದೊಂದು ವಾಸ್ತುವಿನ ರೂಪದಲ್ಲಿ ಈ ಮಂದಿರವನ್ನು ನಾವು ನಿರ್ಮಿಸಿದ್ದೇವೆ. ಜೊತೆಗೆ ಊರಿನವರೆಲ್ಲ ಸಹಕಾರ ಕೂಡ ಉಂಟು. ಮತ್ತೆ ನಾಡ್ದು 25ನೇ ತಾರೀಕಿಗೆ ನಮ್ಮ ಇಲ್ಲಿ ಕಾರ್ಯಕ್ರಮ ಉಂಟು. ಮೊದಲಿಗೆ ಅಲ್ಲಿ ನಾಳೆ 24ನೇ ತಾರೀಕಿಗೆ ಇದು ಪೆರಡಾಲ ಶ್ರೀ ಉದನೇಶ್ವರ ದೇವರ ಸನ್ನಿಧಿಯಿಂದ ನಾವು ಹೊರೆ ಕಾಣಿಕೆ ಮೆರವಣಿಗೆ ಅಂತಂದು ಉಗ್ರಾಣ ತುಂಬಿಸುವ ಕಾರ್ಯಕ್ರಮ 12:30 ಗಂಟೆಗೆ ಮಾಡ್ತೇವೆ. ತದನಂತರ ಸಂಜೆ ತಂತ್ರಿವರ್ಯರೆಲ್ಲ ಬಂದು ವಾಸ್ತು ಹೋಮ, ವಾಸ್ತು ಪೂಜೆ, ಮತ್ತೆ ರಾಕ್ಷೋಘ್ನ ಹೋಮ, ಪ್ರಾಸಾದ ಶುದ್ಧಿ ಇದೆಲ್ಲ ಮಾಡ್ತಾರೆ. ತದನಂತರ 25ನೇ ಕಾರ್ಯಕ್ರಮ ಬೆಳಗ್ಗೆ ಶರಣಂವಿಳಿ, ಮತ್ತೆ ನಮ್ಮ ಇಲ್ಲಿ ಗುಳಿಗ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಇದೆ. ಗುಳಿಗ ಸಾನ್ನಿಧ್ಯ ಅಂತ ಹೇಳಿದರೆ ಅದು ಪುರಾತನ ಕಾಲದ ನಮ್ಮ ಅಯ್ಯಪ್ಪ ಮಂದಿರ ಸ್ಥಾಪನೆ ಮಾಡುವುದಕ್ಕಿಂತಲೂ ಮೊದಲು ಇಲ್ಲಿ ಗುಳಿಗ ಸಾನ್ನಿಧ್ಯವೇ ಇತ್ತು. ಆವಾಗ ಇದು ಬರೀ ಒಂದು ದೊಡ್ಡ ದುರ್ಗಮ ಪ್ರದೇಶವೇ ಆಗಿತ್ತು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ತದನಂತರ ಅದನ್ನು ಸ್ವಲ್ಪ ಸ್ವಲ್ಪ ಜೀರ್ಣ ಇದು ಅಭಿವೃದ್ಧಿಪಡಿಸಿ ಈಗ ಆ ಗುಳಿಗನಿಗೂ ಕೂಡ ಒಂದು ಕಟ್ಟೆಯನ್ನೆಲ್ಲ ಮಾಡಿ ಆ ಗುಳಿಗ ಸಾನ್ನಿಧ್ಯದ ಸಮೀಪವೇ ನಾವು ಇದು ಆಗಬೇಕು ಅಂತ ಹೇಳಿ ದೈವಜ್ಞರು ತಿಳಿಸಿದಂತೆ ನಾವು ಮಾಡಿದ್ದೇವೆ.
ಮತ್ತು ನಾಡ್ದು 25ನೇ ತಾರೀಕಿಗೆ ನಮ್ಮ ಶ್ರೀ ಶ್ರೀ ಎಡನೀರು ಮಠಾಧೀಶರಾದಂಥ ಕೇಶವಾನಂದ ಭಾರತಿ ಸ್ವಾಮೀಜಿಗಳವರು ಕೂಡ ಬರ್ತಾರೆ. ಸಂಜೆ 2:30 ಗಂಟೆಗೆ ಸಭಾ ಕಾರ್ಯಕ್ರಮ ಇದೆ. ಸಭಾ ಕಾರ್ಯಕ್ರಮದಲ್ಲಿ ಗುರು ಅವರ ಆಶೀರ್ವಚನ ಕೂಡ ಇದೆ, ಎಡನೀರು ಮಠಾಧೀಶರ ಆಶೀರ್ವಚನ ಕೂಡ ಇದೆ. ತದನಂತರ ಕೆಲವು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಕ್ಷಗಾನ ಬಯಲಾಟ ಮತ್ತು ಬೇರೆ ಶರಣಮಿಗ ಅಯ್ಯಪ್ಪ ಅವರ ವಿದ್ಯಾ ಅಯ್ಯಪ್ಪ ತಿರುವಿಳಕ್ಕು ಕಾರ್ಯಕ್ರಮ, ಇದೆಲ್ಲ 25ನೇ ತಾರೀಕಿಗೆ ನಡೀಲಿಕ್ಕಿದೆ. ಮತ್ತು 26ನೇ ತಾರೀಕಿಗೆ ಸಮಾಪ್ತಿ ಶರಣಮಿಡಿಯೊಂದಿಗೆ ಕಾರ್ಯಕ್ರಮ ಸಂಪನ್ನ. ಇಲ್ಲಿ ಒಂದು ಬರೀ ದುರ್ಗಮವಾದ ಒಂದು ಪ್ರದೇಶ ಆಗಿತ್ತು, ಇಲ್ಲಿ ಏನು ಇರಲಿಲ್ಲ. ದೂರ ದೂರದಲ್ಲಿ ಒಂದು ಮನೆ ಇತ್ತು, ಭಯಾನಕ ಪ್ರದೇಶ ಅಂತ ಹೇಳ್ತಾ ಇದ್ರು ನಮ್ಮ ಅಜ್ಜಂದಿರೆಲ್ಲ. ಆ ಕಾಲಕ್ಕೂ ಕೂಡ ಇಲ್ಲಿ ನಡೆದುಕೊಂಡು ಹೋಗುವುದೇ ಬಹಳ ಹೆದರಿ ಹೆದರಿ ಹೋಗ್ತಾ ಇದ್ದಂತಹ ಒಂದು ಸಂದರ್ಭ. ಆಗ ಇಲ್ಲಿ ಒಂದು ಗುಳಿಗನ ಸಾನ್ನಿಧ್ಯ ಇದ್ದ ಕಾರಣ ಎಲ್ಲರೂ ಕೂಡ ಹೆದರ್ತಿರು. ಗುಳಿಗನಿಗೆ ಆಗ ಏನು ಇದಿರಲಿಲ್ಲ. ತದನಂತರ ಅದನ್ನು ಗುಳಿಗನನ್ನು ಪೂಜಿಸಲಿಕ್ಕೆ ಒಂದು ಕಟ್ಟೆಯನ್ನೆಲ್ಲ ಕಟ್ಟಿ ಪೂಜಿಸಲಿಕ್ಕೆ ಶುರು ಮಾಡಿದ ನಂತರ ಇಲ್ಲಿ ಅಭಿವೃದ್ಧಿ ತನ್ನಿಂತಾನಾಗಿ ಆಗಿ ಹೋಯಿತು. ಶಾಲೆಯ ಕಟ್ಟಡ ಎಲ್ಲ ಆಯಿತು, ಒಂದು ವಿದ್ಯಾಕೇಂದ್ರವೇ ಆಯಿತು. ಸುತ್ತಮುತ್ತಲೆಲ್ಲ ಜನವಸತಿ ಎಲ್ಲ ಬರಲಿಕ್ಕೆ ಶುರುವಾದರು. ಈಗ ಅಂತಹ ಹೆದರಿಕೆ ಏನಿಲ್ಲ. ಈಗ ಒಂದು ಒಳ್ಳೆ ನಾಗರಿಕ ಇದಿರುವಂತಹ ಒಂದು ಸ್ಥಳವಾಗಿ
വിദ്യാഗിരിയിലുള്ള ഈ അയ്യപ്പ ഭജന മന്ദിരത്തിൻ്റെ ആഘോഷ പരിപാടികൾ 24 മുതൽ 26 വരെ നടത്തപ്പെടുന്നതായിരിക്കും. അപ്പോൾ ഇവിടെ മുമ്പേ ഒരു മന്ദിരം ഉണ്ടായിരുന്നു. അതിൻ്റെ ഇതായിട്ട് പുതിയത് പണി കഴിക്കുകയും ഇതിൻ്റെ കൂടെ തന്നെ അയ്യപ്പൻ വിളക്കും കൂടി ആഘോഷിക്കാൻ തീരുമാനിക്കുകയും ചെയ്തിട്ടുണ്ട്. അപ്പോൾ 24 മുതൽ 26 വരെയുള്ളതായ ഈ 3 ദിന പരിപാടികളിൽ എല്ലാവരും വന്നു ചേർന്ന് സഹകരിക്കണമെന്ന് അഭ്യർത്ഥിക്കുന്നു.
ಪವಿತ್ರವಾದಂಥ ಈಗಿನ ವಿದ್ಯಾಗಿರಿಯು ಒಂದೊಂದು ಕಾಲದಲ್ಲಿ ಅಂಗಾರ ಪದವು ಆಗಿದ್ದಂಥ ಸಂದರ್ಭದಲ್ಲಿ ಈ ಪರಿಸರವನ್ನು, ಈ ಊರನ್ನು ಕಾಪಾಡಿಕೊಂಡು ಬೆಳಗಿಸಿಕೊಂಡು ಬಂದಂಥ ಅಂಗಾರಕ ಗುಳಿಗ ಸಾನ್ನಿಧ್ಯ ಆಗ್ತದೆ ನಮ್ಮ ಮುಂದಿರುವುದು. ಯಾವುದೇ ಕೆಲಸ ಕಾರ್ಯಗಳನ್ನು ಸಮೇತ ನಾವು ಮಾಡ್ತಿದ್ರು ಪ್ರಥಮವಾಗಿ ನಾವು ಆರಾಧಿಸಿಕೊಂಡು ನೆನಪಿಸಿಕೊಂಡು ಬಂದಂಥ ಒಂದು ಪವಿತ್ರವಾದಂಥ ಒಂದು ಪುಣ್ಯ ಭೂಮಿ ಇದು. ಇದಕ್ಕೆ ಕಾವಲು ನಿಂತಿರುವಂಥ, ಈ ಕ್ಷೇತ್ರಕ್ಕೆ ಕಾವಲು ನಿಂತಿರುವಂಥ ಅಂಗಾರಕ ಗುಳಿಗನ ಸಾನ್ನಿಧ್ಯ ಈಗ ಇದುವೇ 24, 25, 26ರಂದು ನಡೆಯಲಿರುವಂಥ ನಮ್ಮ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಭಜನಾ ಮಂದಿರದ ಛಾಯಾಚಿತ್ರ ಪ್ರತಿಷ್ಠಾ, ಬೆಳ್ಳಿಯ ಛಾಯಾಚಿತ್ರ ಪ್ರತಿಷ್ಠೆ ಹಾಗೂ ತದನಂತರ ಅಯ್ಯಪ್ಪ ತಿರುವಿಳಕ್ಕು ಮಹೋತ್ಸವ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕಾರಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಿದ್ದೇವೆ. ತಾವೆಲ್ಲ ಊರ ಪರವೂರ ಭಕ್ತಾದಿ ಬಂಧುಗಳೆಲ್ಲ ಬಂದು ನಮ್ಮನ್ನು ಆಶೀರ್ವದಿಸಬೇಕೆಂದು ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ.